ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ರಿಜಿಸ್ಟರ್ mangalore ಇದರ ಕಿನ್ನಿಗೋಳಿ ಘಟಕದ ಉದ್ಘಾಟನಾ ಕಾರ್ಯಕ್ರಮವು ಕಿನ್ನಿಗೋಳಿಯಲ್ಲಿ ನಡೆಯಿತು.
ಕಾರ್ಯಕ್ರಮ ಉದ್ಘಾಟಿಸಿದ ಶ್ರೀ ಕ್ಷೇತ್ರ ಕಟೀಲಿನ ಆನುವಂಶಿಕ ಅರ್ಚಕರಾದ ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣರು ಮಾತನಾಡಿ, ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಕಲೆಗೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತಾ ಆಸಕ್ತರ ಬಾಳಿಗೆ ಬೆಳಕಾಗಿರುವಂತಹ ಸಂಸ್ಥೆ. ಇವರ ಈ ಉತ್ತಮ ಕಾರ್ಯಕ್ಕೆ ದೇವರ ದಯೆ ಸದಾ ಇರಲಿ. ಈ ಘಟಕದಿಂದ ಇನ್ನು ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಯಲಿ ಎಂದು ಶುಭ ಹಾರೈಸಿದರು.
ಕಲಾ ಸೇವೆ ಎಲ್ಲ 10 ಬೇರೆ ಬೇರೆ ಮತಸ್ಥರಿರುವಂತಹ ಒಂದು ದೊಡ್ಡ ಒಂದೇ ಮನಸ್ಸಿನ ಒಂದು ವಿಶೇಷವಾದಂತಹ ಊರು ಕಿನ್ನಿಗೋಳಿ. ಬಹುಶಃ ಕಿನ್ನಿಗೋಳಿಯಲ್ಲಿ ಪಟ್ಲ ಫೌಂಡೇಶನ್ನ 43ನೇ ಘಟಕ ಪ್ರಾರಂಭವಾಗ್ತಾ ಇದೆ. ಪಟ್ಲದವರು ಬಹಳಷ್ಟು ಸಾಧನೆ ಮಾಡಿ ತನ್ನದಾದಂತಹ ಆ ಪ್ರತಿಭೆಯಿಂದ ಬಹಳಷ್ಟು ಜನ ಪ್ರೋತ್ಸಾಹ ಸಿಕ್ಕಿದಾಗ ಆ ಪ್ರೋತ್ಸಾಹದ ಧನವನ್ನು ನಾನು ಸದುಪಯೋಗ ಮಾಡಬೇಕು, ಆ ಪ್ರೋತ್ಸಾಹವನ್ನು ಸದುಪಯೋಗ ಮಾಡಿ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕೆಂಬ ಒಂದು ವಿಶೇಷ ಮನಸ್ಸಿನಲ್ಲಿ ಅವರು ಪ್ರಯತ್ನ ಮಾಡಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಮಾತನಾಡಿ, ಇವತ್ತು ಸತೀಶ್ ಪಟ್ಲ ವ್ಯಕ್ತಿಯಲ್ಲ, ಅವರೊಂದು ಶಕ್ತಿ. ತುಳುನಾಡಿನಿಂದ ವಿದೇಶದವರೆಗೂ ತಮ್ಮ ಟ್ರಸ್ಟ್ ವಿಸ್ತರಿಸಿರುವುದು ಹೆಮ್ಮೆಯ ವಿಷಯ. ಯಕ್ಷಗಾನ ಕಲಾವಿದ 15 ಕೋಟಿಗೂ ಮಿಕ್ಕ ಮೊತ್ತವನ್ನ ದಾನ ರೂಪದಲ್ಲಿ ಪಡೆದಿದ್ದಾರೆ ಎಂದಾದ್ರೆ ಅದು ಅವರ ಮೇಲಿನ ಪ್ರೀತಿಯಲ್ಲಿ ಜನರು ಕೊಟ್ಟಿರುವಂತದ್ದು ಎಂದರು.
ಪಟ್ಲ ಸತೀಶ್ ಶೆಟ್ರು ಊರೊರ್ಮೆ ಪುದರ್ನು ಮಲ್ತೇರು. ಅವು ಒಂದು ಪನ್ಪಿನ ಒಂಜಿ ಉದ್ದೇಶೋಡು ಸತೀಶ್ ಅಣ್ಣಗ್ ಕುಡ ಒಂಜಿ ಅವಕಾಶ ತಿಕ್ಕಂಡು ಪಾವಂಜ ಮೇಳ. ಈ ಪಾವಂಜ ಮೇಳದ ಪೂರ ಟ್ರಸ್ಟಿನ ಕುಲ್ಲ ಅರಿಗೆ ಸಂಪೂರ್ಣ ಅಧಿಕಾರ ಕೊರ್ದು ಮೇಲನು ಇಡೀ ವರ್ಲ್ಡ್ ಲೆವೆಲ್ ಕೊನ್ಪಿನಂಚಿನ ಒಂಜಿ ಅವಕಾಶ ಅರೆ ತಿಕ್ಕಂಡು. ಇನಿ ಸತೀಶ್ ಪಟ್ಲ ಪಂಡ ಒಂಜಿ ವ್ಯಕ್ತಿ ಅತ್ತು ಅರುಣ್ ಶಕ್ತಿ ಆದ ಇಡೀ ಜಗತ್ತಿಡು ನಮ್ಮ ಒಂಜಿ ತುಳುನಾಡದ ಒಂಜಿ ಭಾಗವತ ಇನಿ ಅಮೇರಿಕಾಡು ಓಲ್ಲಾಡು ಪ್ರತಿ ಒಂಜಿ ಕೊಡ್ಲ ಇನಿ ಪ್ರತಿ ಒಂಜಿ ಘಟಕ ಇನಿ 43 ಘಟಕವನ್ನ ಇಲ್ಲಿಯ ವಿಷಯ ಆತ್ತು. 15 ಕೋಟಿ ಒಂಜಿ ಯಕ್ಷಗಾನ ಕಲಾವಿದೆ ಅರ್ನೋಟ್ ಅವೇನು ಒಂಜಿ 15 ಕೋಟಿದ ಮಿತ್ತು ಒಂಜಿ ಅವನ ದಾನ ರೂಪೋಡು ಗೆತೊಂದೇರು ಪಂಡ ಅವು ಆರ್ನ ಮಿತ್ತದ ಪ್ರೀತಿ ಜನಗಳು ದಾನ ಕೊಡ್ತೀನಿ.
ಕಾರ್ಯಕ್ರಮದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರಾದ ಸತೀಶ್ ಶೆಟ್ಟಿ ಪಟ್ಲ ಮಾತನಾಡಿ, ಕಲೆ ಎನ್ನುವುದು ನಿಂತ ನೀರಲ್ಲ, ಹರಿಯುವ ನೀರು. ಆ ಕಲೆಗೆ ಸಂಬಂಧಪಟ್ಟ ಸಂಸ್ಥೆ ಮುಂದೆ ಕೂಡ ಉಳಿಯಬೇಕಾದ್ರೆ ಈಗಲೇ ಏನಾದರೂ ಪ್ರಯತ್ನ ಮಾಡಿದರೆ ಅದು ಸಾಧ್ಯ. ನಿಮ್ಮ ಅಭಿಮಾನ ಹಾಗೂ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಎಂದರು.
ಇದು ಇಂದು ನಾಳೆಗೆ ಮುಕ್ತಾಯ ಆಗಬಾರದು. ಕಲೆ ಎನ್ನುವುದು ನಿಂತ ನೀರಲ್ಲ, ಅದು ಹರಿಯುವ ನೀರು.
ಆ ಕಲೆಗೆ ಸಂಬಂಧಪಟ್ಟ ಒಂದು ಸಂಸ್ಥೆ ಅದು ಮುಂದೆ ಕೂಡ ಉಳಿಬೇಕಾದ್ರೆ ಏನಾದರೂ ನಾವು ಈಗಲೇ ನಾವೊಂದು ಪ್ರಯತ್ನ ಮಾಡಿ ಏನಾದರೂ ಒಂದು ವ್ಯವಸ್ಥೆ ಮಾಡಿಟ್ರೆ ಮಾತ್ರ ಅದಕ್ಕೆ ಸಾಧ್ಯತೆ.
ಇದೇ ವೇಳೆ ಸಾಧಕ ಕಲಾವಿದರಿಗೆ ಗೌರವಾರ್ಪಣೆ, ಆಸಕ್ತರಿಗೆ ವೈದ್ಯಕೀಯ ನೆರವು ಹಸ್ತಾಂತರ, ಸಾಧಕ ಸಮಾಜ ಸೇವಕರಿಗೆ ಸನ್ಮಾನ, ಯಕ್ಷಗಾನ ವೈಭವ, ಯಕ್ಷಗಾನ ಪ್ರದರ್ಶನ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ನೂತನ ಕಿನ್ನಿಗೋಳಿ ಘಟಕದ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿ ಕಿನ್ನಿಗೋಳಿ, ಪ್ರಧಾನ ಕಾರ್ಯದರ್ಶಿ ದಿವಾಕರ ಕರ್ಕೇರ, ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟಿ, ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ರಾಮದಾಸ್ ಆಚಾರ್ಯ, ಶ್ರೀ ಕ್ಷೇತ್ರ ಶಿವಗಿರಿಯ ಪ್ರಧಾನ ಅರ್ಚಕರಾದ ವಿಶ್ವೇಶ್ವರ ಭಟ್, ಜಾಗತಿಕ ಬಂಟರ ಸಂಘದ ಉಪಾಧ್ಯಕ್ಷರು ಹಾಗೂ ಪಟ್ಲ ಫೌಂಡೇಶನ್ ಪ್ರೇರಕರಾದ ಕನ್ನೆರೆ ವಿಶ್ವನಾಥ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.